ಪಾಕಿಸ್ತಾನ ಹಾಗೂ ಭಾರತ ನಡುವೆ ನಡೆಯುತ್ತಿದ್ದ ಯುದ್ಧ ನಿಲ್ಲಿಸಿದ ವಿಚಾರ ಹುಕ್ಕೇರಿಯಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ ಪ್ರತಿಕ್ರಿಯೆ ಯುದ್ಧವನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದಿತ್ತು ಈ ಯುದ್ಧದಲ್ಲಿ ಪಾಕಿಸ್ತಾನವನ್ನು ನಾಶ ಮಾಡಬೇಕಿತ್ತು ಯಾರದೋ ಮಾತು ಕೇಳಿ ಯುದ್ಧ ನಿಲ್ಲಿಸಬಾರದಿತ್ತು ಕದನ ವಿರಾಮದ ನಂತರ ಮತ್ತೆ ದಾಳಿ ಮಾಡಿದ್ದಾರೆ ಬೇರೆಯವರ ಮಾತು ಕೇಳಿ ಪಾಕಿಸ್ತಾನದ ಜೊತೆ ನಡೆಸುತ್ತಿದ್ದ ಯುದ್ಧ ಕೈಬಿಟ್ಟಿದ್ದು ತಪ್ಪು ಪಾಕಿಸ್ತಾನದವರು ಸಾಯುವವರೆಗೂ ವೈರಿಗಳೇ ಅವರು ಎಂದಿಗೂ ನಮಗೆ ಒಳ್ಳೆಯದು ಮಾಡಲ್ಲ ಪಾಕ ಹಾಗೂ ಭಾರತದ ನಡುವೆ ಯುದ್ಧ ಸಂಧಾನದಲ್ಲಿ ಟ್ರಂಪ್ ಮಧ್ಯಸ್ಥಿಕೆ ವಿಚಾರ ಮಧ್ಯಸ್ಥಿಕೆ ವಹಿಸುವುದಕ್ಕೆ ಟ್ರಂಪ್ ಯಾರು ಅಮೆರಿಕಾದ ವಿಚಾರದಲ್ಲಿ ನಾವು ಏನಾದರೂ ಹೇಳಿದ್ರೆ ಅವರು ಕೇಳ್ತಾರೆ ಮೋದಿಯವರು ಕಠಿಣ ಹಾಗೂ ಗಟ್ಟಿ ನಿರ್ಧಾರ ತೆಗೆದುಕೊಳ್ಳಬೇಕಿತ್ತು ಯುದ್ಧದ ವಿಚಾರದಲ್ಲಿ ಟ್ರಂಪ್ ಮಾತು ಕೇಳಿದ್ದು ತಪ್ಪು ಮೋದಿ ವಿರುದ್ಧ ಅಸಮಾಧಾನ ಹೊರಹಾಕಿದ ಸಭಾಪತಿ ಬಸವರಾಜ ಹೋರಟ್ಟಿ ಭಯೋತ್ಪಾದಕರ ವಿಚಾರದಲ್ಲಿ ಎಲ್ಲಾ ದೇಶಗಳು ಶೃಂಗಸಭೆಯನ್ನು ನಡೆಸಿ ಭಯೋತ್ಪಾದಕರನ್ನು ಸ್ವಚ್ಛಗೊಳಿಸಿ ನಾಶ ಮಾಡಬೇಕು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಹೇಳಿಕೆ ನನ್ನ ಒಂದು ಒಳ್ಳೆ ವೈಯಕ್ತಿಕ ಅಭಿಪ್ರಾಯದಲ್ಲಿ ಯುದ್ಧವನ್ನು ನಿಲ್ಲಿಸಬಹುದಾಗಿತ್ತು ಭಾರತ ಯಾಕಂದ್ರೆ ಈಗ ಅವ್ರನ್ನ ಒಂದ್ಸರಿ ಮತ್ ಮಾಡಿದ್ರು ಈಗ ಹೋಗಿಬಿಟ್ಟಿದ ಪೋರ್ಸ್ನಾಗ ಎಲ್ಲ ಮುಗಿದ್ರು ಯಾರ್ದೋ ಮಾತು ಕೇಳಿ ಯುದ್ಧ ನಿಲ್ಲಿಸಿದ್ದು ನನಗಂತೂ ನನ್ನ ವೈಯಕ್ತಿಕ ಸರಿಯಲ್ಲ ಯಾಕಂದ್ರೆ ಅವ್ರು ಮತ್ತು ತಮ್ಮ ಇದ್ರ ಈಗ ನೋಡಿ ಯುದ್ಧ ಘೋಷಣೆಯ ಮಾಡ್ಯಾರ ಮತ್ತು ನಿನ್ನೆಲ್ಲ ಫೈರಿಂಗ್ ಮಾಡ್ಯಾರ ಎಲ್ಲ ಇದು ಮಾಡಿದ್ರೆ ಆಮೇಲೆ ಏನಾಗೈತೆ ಅಂದರೆ ನಮ್ಮ ಬಾರ್ಡ್ರಿಗೆ ನಾನು ನೋಡೀನಿ ಬಾರ್ಡರ್ ಹಳ್ಳಿಗಳ ಅವ್ರು ಅಲ್ಲಿಂದ ಏನು ಬೇಕಾದ ಮೆಷಿನ್ಗಳಿಗೆ ನೋಡೋದಕ್ಕೆ ನಮ್ಮಲ್ಲಿ ನಮ್ಮ ಪಾಕಿಸ್ತಾನ ಬಾರ್ಡರ್ ಇಲ್ಲ ನಮ್ಮಲ್ಲಿ ಅಲ್ಲೆಲ್ಲ ದೂರದ ಎರಡು ಎರಡು ಕಿಲೋಮೀಟ್ರ್ ದೂರ ಒಟ್ಟಾರೆ ಏನಂದ್ರೆ ಪಾಕಿಸ್ತಾನವನ್ನು ಎಲ್ಲಿವರೆಗೆ ನೀವು ಸರ್ಟ್ ಬಿಡ್ತೀರಿ ಇನ್ನೊಬ್ಬರ ಮಾತು ಕೇಳಿ ಎಲ್ಲಿವರೆಗೆ ನೀವು ಅವ್ರನ್ನ ಅವ್ರಿಗೆ ಸೊಪ್ಪು ಹಾಕ್ತೀರಿ ಅಲ್ಲಿವರೆಗೆ ಅವ್ರು ಯಾವಾಗ ಸಾಯು ಮಾತ್ರ ನಮ್ಗೆ ಹೇರಿಗಳ ಮತ್ತು ಅವ್ರು ಎಂದೂ ನಮ್ಗೆ ಒಳ್ಳೇದು ಸಾಧ್ಯ ಇಲ್ಲ ಎದಕ್ಕೆ ಬೇಕು ಎದಕ್ಕೆ ಬೇಕಾಗಿತ್ತು ಏನು ನಮ್ಮ ದೇಶಕ್ಕೆ ಅವರ್ಯಾರು ಹೇಳಿ ಅವ್ರ ಅವಶ್ಯಕತೆ ನಮಗಿಲ್ಲ ಈಗ ನಾವು ಅಮೇರಿಕಾದಾಗ ಏನೇನು ಕೇಳ್ತಾನೆ ಅಂದರೆ ಟ್ರಂಪ್ ಇದು ಯಾಕೋ ಮೋದಿಯವರು ಎಲ್ಲದರಲ್ಲಿ ಅತ್ಯಂತ ಕಟುವಾದ ನಿರ್ಣಯ ತೊಗೊಂಡಿದ್ರು ಗಟ್ಟಿಯಾದ ನಿರ್ಣಯದ ಒಂದು ದೇಶಕ್ಕೊಂದು ಮಾದರಿಯಾದಂಥ ಕೆಲಸ ಮಾಡಿದ್ರು ಬಟ್ ಈ ವಿಷಯದಲ್ಲಿ ಯಾಕೋ ಅವರು ಅವ್ರು ಮಾತು ಕೇಳಬಾರ್ದಾಗಿತ್ತು ನನ್ನ ಈಗ ನಾಯನ್ಯಾಯ್ತು ನಿಮಗೆ ಇಂಥ ಸಂದರ್ಭ ಎಲ್ಲ ದೇಶಗಳು ರಷ್ಯಾ ಇರ್ಬೋದು ಅಮೇರಿಕ ಇರ್ಬೋದು ಜಪಾನ್ ಇರ್ಬೋದು ಎಲ್ಲ ದೇಶಗಳೊಂದು ದೇಶಗಳನ್ನು ಸಭೆ ಮಾಡಿ ಎಲ್ಲೆಲ್ಲಿ ಭಯೋತ್ಪಾದ ಅವ್ರನ್ನೆಲ್ಲ ಭಯೋತ್ಪಾದನೆ ಸ್ವಚ್ಛಂಗೆ ಒಂದು ನಾಶ ಮಾಡುವಂಥ ಕೆಲಸ ಮಾಡಿದ್ರು ದೇಶಗಳಿಗೂ ಇದೇ ಥರ ಬಿಟ್ಟರೆ ಹಿಂಗೆ ದೇಶ ಯಾವ ದೇಶನೂ ಒಳ್ಳೇದು ಸಾಧ್ಯ ಅಲ್ಲಲ್ಲ ಮಣ್ಣಿ ನಿಮ್ಗೆ ಹೇಳ್ತೀನಿ ನಮ್ಮ ಮಗಳನ್ನು ಹೋಗಿದ್ಲು ಆ ಏನು ಕೂತ್ಕೊಂಡಾರ ಅವರು ಸೋಮವಾರನ ಮಂಗಳ ಕುತ್ಕೊಂಡಿದ್ರು ನೆಕ್ಸ್ಟ್ ಡೇ ದಿವಸ ಇದಾಗಿದೆ ಅದು ಅಲ್ಲಿ ಹೇಳಿದಕ್ಕೆ ವಾತಾವರಣ ನಮ್ಮ ಮಗಳು ಹೇಳಿದ್ಲು ಒಂದು ಟಿ ವಿ ಒಳಗೆ ಅವನ್ನ ಹೋದಾಗ ಅವ್ನು ನೋಡಿದ್ಲು ಕುದುರೆ ಉದರಿ ಮ್ಯಾಲಿಗೆ ಹತ್ಕೊಂಡು ಹೋಗಾಗ ಅವ್ನು ಬರ್ತೀವಂತ ಹಾಕ್ಕೊಂಡು ಹಿಂಗದು ಅವ್ರು ಯಾವಾಗಾದರೂ ಮತ್ತು ಅದಕ್ಕೆ ಕೇವಲ ಇವರು ಉಗ್ರದಷ್ಟಲ್ಲ ಅಲ್ಲಿ ಪಾಕಿಸ್ತಾನ್ ಸರ್ಕಾರ ಸಂಪೂರ್ಣ ಬೆಂಬಲ ಇದೆ ಅವರೆಲ್ಲ ಪ್ಲ್ಯಾನ್ ಮಾಡೋದರಿಂದ ಅದಕ್ಕೆ ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡಿತ್ತು ಇದನ್ನು ಈಗ ಇನ್ನಷ್ಟು ಮುಂದುವರಿಸ್ಬೇಕು ಮತ್ತು ಯಾವುದೇ ರೀತಿಯಿಂದ ಅವ್ರು ಕೂಡ ವ್ಯವಹಾರ ಇಟ್ಕೋಬಾರ್ದು ಟರ್ಕಿ ದೇಶಕ್ಕೆ ನಾವು ಅವರು ಪ್ರಚೋದನೆ ಮಾಡ್ತಾರೆ ಮುಸಲ್ಮಾನರೆಲ್ಲ ನಾವು ಒಂದಾಗಬೇಕು ಆಗಬೇಕು ಮುಸಲ್ಮಾನ್ ನಾನು ಈಗ ಇಪ್ಪತ್ತ್ಮೂರನೇ ತಾರೀಕು ಹೋದ ತಿಂಗ್ಳು ಹಜರ್ ಹೋಗಿದ್ದೆ ಹತ್ತು ಕೋಟಿ ಜನಸಂಖ್ಯೆ ಮುಸಲ್ಮ್ರು ಒಬ್ಬರು ಬುರ್ಕ ಹಾಕಿಲ್ಲ ಒಬ್ಬರು ದೇಶದ ಬಗ್ಗೆ ಇನ್ನೊಂದು ದೇಶದ ಬಗ್ಗೆ ಚರ್ಚೆ ಮಾಡೋಂಗಿಲ್ಲ ರೀತಿ ನೀತಿಗಳು ಅವ್ರ ನಡವಳಿಕೆಗಳು ಇಡೀ ನೀವು ಜಗತ್ತಿನಲ್ಲಿ ಆ ದೇಶದಲ್ಲಿ ಹೋಗಿ ಬರಬೇಕು ಅವ್ರಿಗೆ ಒಬ್ಬರು ಮಾದರಿ ದೇಶ ಅಂತ ಅನ್ನಿಸ್ತೀವಿ ನೋಡಿರಿ ನಮ್ಮಲ್ಲಿ ಏನಾಗಿದೆ ಕೆಲವು ರಾಜಕೀಯದಲ್ಲಿಂದ ಇವರೆಲ್ಲ ಬಿಟ್ಟಾರೆ ಈಗ ಉಂಡಮಣಿಗಳ ಅಂತ ಅಂತಲ್ಲ ಹಂಗಾಗಿದೆ ಅದಕ್ಕೆ ಇದು ಅಲ್ಲಿವರೆಗೆ ನಮ್ಮ ಸರ್ಕಾರಗಳು ಈ ಓಟಿನ ಇದನ್ನು ಬಿಡುವುದಿಲ್ಲ ದೇಶ ನಮ್ಮದು ಪ್ರಮುಖ ಅನ್ನೋದು ಯಾವ ಎಲ್ಲ ರಾಜಕೀಯ ಮಾಡೋದಿಲ್ಲ ಅಲ್ಲಿವರೆಗೆ ನಮ್ಮ ದೇಶ ಕೂಡ ನೇಮಕಾತಿ ಮಾಡಿಲ್ಲ